ಕಲಬುರಗಿ ಜಿಲ್ಲೆಯ ಸೇಡಂ ಸರ್ಕಾರಿ ಆಸ್ಪತ್ರೆಯ ವೈದ್ಯ ಸಿಬ್ಬಂದಿಗಳ ಮೇಲೆ ನಡೆದ ಹಲ್ಲೆ ಅಮಾನವೀಯ ಹಾಗೂ ಡಾಕ್ಟರ್ ಗೌತಮ್ ಅವರ ಮೇಲೆ ಅಮಾನುಷವಾಗಿ ಹಲ್ಲೆ ಮಾಡಲಾಗಿದೆ. ಇದನ್ನ ಕರ್ನಾಟಕ ಬೌದ್ಧ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಿಷತ್ತು ಶಾಂತಿಯುತವಾಗಿ ಖಂಡಿಸುತ್ತದೆ. ಸರ್ಕಾರಿ ನೌಕರರು ನಮ್ಮ ಸೇವೆಗೆ ಬಂದವರು, ಆದ್ರಿಂದ ಸರ್ಕಾರಿ ನೌಕರರ ಮೇಲೆ ದಿನೇ ದಿನೇ ಹಲ್ಲೆಗಳು ಹೆಚ್ಚಾಗುತ್ತಿದ್ದು, ಇದಕ್ಕೆ ಸರ್ಕಾರ ಮತ್ತು ಜಿಲ್ಲಾಡಳಿತ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ರಾಜ್ಯದಾದ್ಯಂತ ಉಗ್ರವಾದ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಕರ್ನಾಟಕ ಬೌದ್ಧ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಿಷತ್ ಜಿಲ್ಲಾ ಘಟಕದಿಂದ ಎಚ್ಚರಿಕೆ ನೀಡಲಾಯಿತು. Mallikarjuna Sangolagi, NKS TV4 news, Kalaburagi.
Doctor Gautam ದೊಡ್ಡಮನಿಯವರ ಮೇಲೆ ಹಲ್ಲೆ ಆಗಿದ್ದಕ್ಕಾಗಿ ಕರ್ನಾಟಕ ಬೌದ್ಧ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಿಷತ್ತು ಶಾಂತಿಯುತವಾಗಿ ಖಂಡನೆ ಮಾಡುತ್ತದೆ. ಯಾಕಂದ್ರ ಇಡೀ ಜಿಲ್ಲೆಯಲ್ಲಿ ಆಗ್ಲಿ ಅಥವಾ ರಾಜ್ಯದಲ್ಲಿ ಆಗ್ಲಿ ಯಾವುದೇ ಒಂದು ಸರ್ಕಾರಿ ನೌಕರಸ್ಥರ ಮೇಲೆ ಹಲ್ಲೆ ಆಗಬಾರ್ದು. ಯಾಕಂದ್ರ ಸರ್ಕಾರಿ ನೌಕರಸ್ಥರು ನಮ್ಮೆಲ್ಲರ ಸೇವೆಗೋಸ್ಕರ ಅವರು ಮನಿ ತನ್ನ ಕುಟುಂಬವನ್ನು ಬಿಟ್ಟು ಸೇವೆಗೆ ಸೇರಿರ್ತಾರೆ. ಒಂದ್ ವೇಳೆ ಇದೇ ತರ ರಾಜ್ಯ ತುಂಬಾ ಪ್ರತಿಯೊಂದು ನೌಕರ ಮೇಲೆ ಹಲ್ಲೆ ಆದರೆ ಇಡೀ ರಾಜ್ಯದಂತ ಕೋಲಾಹಲ ಆಗುತ್ತೆ. ಅದಕ್ಕ ಈ ಒಂದು ಹಲ್ಲೆಯಲ್ಲಿ ಡಾಕ್ಟರ್ ಗೌತಮ್ ದೊಡ್ಡಮನಿ ಮತ್ತು ಅವರ ಸಂಘಟಕರ ಮೇಲೆ ಹಲ್ಲೆ ಆಗಿದ್ದಕ್ಕಾಗಿ ಇಡೀ ಸರ್ಕಾರ ಮತ್ತು ಜಿಲ್ಲಾಡಳಿತ ಏನಿದೆ ಕಠಿಣವಾಗಿ ಕ್ರಮ ಕೈಗೊಳ್ಳಬೇಕು ಮತ್ತು ಕಾನೂನಿನ ಪ್ರಕಾರ ಏನ್ ಸರ್ಕಾರಿ ನೌಕರ ಮೇಲೆ ಹಲ್ಲೆ ಆಗುತ್ತೆ ಅದು ಆಕ್ಟ್ ಪ್ರಕಾರ 2 ವರ್ಷ ಜೈಲ್ ಸಜಾ ಇದೆ. ಅದರ ಪ್ರಕಾರ ಕಠಿಣವಾಗಿ ಜಿಲ್ಲಾಡಳಿತ ಅವ್ರ ಮೇಲೆ ಆಕ್ಷನ್ ತಗೋಬೇಕಂತ ನಾವು ನಮ್ಮ ಕರ್ನಾಟಕ ಬೌದ್ಧ ಸಾಹಿತ್ಯ ಪರಿಷತ್ತು ಮತ್ತೆ ಗುಲ್ಬರ್ಗಾ ಜಿಲ್ಲೆ ಕನ್ನಡ ಬೌದ್ಧ ಸಾಹಿತ್ಯ ಕರ್ನಾಟಕ ಬೌದ್ಧ ಸಾಹಿತ್ಯ ಪರಿಷತ್ ಇಂದ ನಾವು ಖಂಡನೆ ಮಾಡ್ತೇವೆ.
ಸರ್, ಈಗ ಒಬ್ಬ ವೈದ್ಯರು ಸಾರ್ವಜನಿಕರಿಗೆ ರಕ್ಷಣೆ ನೀಡುವಂತ ವೈದ್ಯರ ಮೇಲೆ ಈ ರೀತಿ ಹಲ್ಲೆ ಆದ್ರೆ ಈಗ ಮುಂಬರುವಂತ ದಿನಗಳಲ್ಲಿ ಯಾವ ರೀತಿ ಅಂದ್ರೆ ಇದು ಈ ಯಾಕಂದ್ರೆ ಒಬ್ಬ ವೈದ್ಯರ ಮೇಲೆ ಈ ತರ ಮಾರಣಾಂತಿಕ ಹಲ್ಲೆ.
ನಮ್ಮ ಕರ್ನಾಟಕ ಬೌದ್ಧ ಸಾಹಿತ್ಯ ಪರಿಷತ್ತಿಂದ ಈಗ ಅರೆಸ್ಟ್ ಆದ್ರೆ ಸಾಲದು, ಎಲ್ಲರಿಗೂ ಅರೆಸ್ಟ್ ಮಾಡ್ತಾರೆ. ಇವತ್ತು ಮರ್ಡರ್ ಮಾಡಿನವ್ರಿಗೂ ಅರೆಸ್ಟ್ ಮಾಡ್ಲತ್ತಾರ, ಕಲ್ಲು ಹೊಡೆದವ್ರಿಗೆ ಅರೆಸ್ಟ್ ಮಾಡ್ತಾರ, ಮತ್ತ ಮರಿ ದಿವಸ ಬಿಡ್ತಾರ. ಇದು ಅಲ್ಲ, ಅವ್ರಿಗೆ ಯಾರೇ ಒಂದು ತಪ್ಪು ಮಾಡಿದ್ರೆ ಕಠಿಣ ಶಿಕ್ಷೆ ಆಗ್ಬೇಕಂದ್ರ ಅದು ಕಾನೂನು ಪ್ರಕಾರ ಆಗ್ಬೇಕು. ಅದು ಆಕ್ಟ್ ಇದೆ ಅಲ್ಲ, ಆ ಆಕ್ಟ್ ಪ್ರಕಾರ 2 ವರ್ಷ ಜೈಲು, 3 ವರ್ಷ ಜೈಲು, 4 ವರ್ಷ ಜೈಲಿನಲ್ಲಿ ಹಾಕ್ಲೇಬೇಕು. ಇದು ನಾವು ಪರಿಷತ್ ವತಿಯಿಂದ ಆಗ್ರಹಿಸುತ್ತೇವೆ.
ನಿಮ್ಮ ಹೆಸರು?
ನನ್ನ ಹೆಸರು ಸುರೇಶ್ ಕಾನೇಕರ್ ಅಂತ, ಕರ್ನಾಟಕ ಬೌದ್ಧ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಿಷತ್ತಿನ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತೀನಿ.